ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಕನಸಲ್ಲಿ ಕಿರುಚಾಡುವುದನ್ನು ಅಥವಾ ಅಳುವುದನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ನಮಗೆಲ್ಲರಿಗೂ ಕನಸುಗಳು ಬೀಳುವುದು ಸಹಜ. ನಿದ್ದೆ ಮಾಡುವಾಗ ಬೀಳುವ ಕನಸುಗಳು ನಮ್ಮ ಜೀವನಕ್ಕೆ ಸಂಬಂಧಿಸಿದ ಗೂಢಾರ್ಥಗಳನ್ನು ಹೊಂದಿರುತ್ತೆ. ಇನ್ನು ಈ ಕನಸಿನ ಮೂಲಕ ನಾವು ನಮ್ಮ ಭವಿಷ್ಯವನ್ನ ತಿಳಿದುಕೊಳ್ಬಹುದು. ಕನಸುಗಳು ನಮ್ಮ ಜೀವನದಲ್ಲಿ ಮುಂದೆ ಏನಾಗಬಹುದು ಎಂಬುದನ್ನು ತಿಳಿದುಕೊಳ್ಳಲು ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಅಲ್ಲದೆ ಇದರಿಂದ ನಾವು ಕೆಲವು ಎಚ್ಚರಿಕೆಗಳನ್ನು ಕೂಡ ತೆಗೆದುಕೊಳ್ಳಲು ಸಾಧ್ಯವಾಗುತ್ತೆ. ಹಾಗೆಯೇ ಕೆಲ ಕನಸುಗಳು ಬಹಳ ಅದೃಷ್ಟವಾದರೆ ಇನ್ನು ಕೆಲವುಗಳು ಕೆಟ್ಟದ್ದು ಅಂತ ಪರಿಗಣಿಸಲಾಗುತ್ತೆ. ಇನ್ನು ಕನಸಲ್ಲಿ ಅಳುವುದು ಅಥವಾ ಕಿರುಚಾಡುವ ದೃಶ್ಯ ಬಿದ್ದರೆ ಏನರ್ಥ ಮತ್ತು ಅದರ ಪರಿಣಾಮ ಏನು ಅಂತ ತಿಳಿಯೋಣ. ಹಾಗಾದ್ರೆ ಕನಸಲ್ಲಿ ಅಳುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಲ್ಲಿ ಅಳುವುದು ಒಂದು ಪ್ರಮುಖ ಲಕ್ಷಣ. ಇದು ನಿಮ್ಮ ಜೀವನದಲ್ಲಿನ ಬದಲಾವಣೆಗಳು ಮತ್ತು ಘಟನೆಗಳನ್ನು ಸೂಚಿಸುತ್ತೆ. ಕನಸಲ್ಲಿ ನೀವು ಏಕಾಂಗಿಯಾಗಿ ಮತ್ತು ಜೋರಾಗಿ ಅಳುವುದನ್ನು ನೋಡಿದ್ರೆ ಅದನ್ನ ಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಈ ಕನಸು ಭವಿಷ್ಯದಲ್ಲಿ ನಿಮಗೆ ಏನಾದರೂ ಒಳ್ಳೆಯದು ಆಗುತ್ತೆ ಅಂತ ಅರ್ಥ. ಇನ್ನು ನಿಮ್ಮ ಜೀವನದಲ್ಲಿ ಪ್ರಮುಖ ಬದಲಾವಣೆಗಳನ್ನು ನೀವು ನಿರೀಕ್ಷಿಸಬಹುದು. ಇನ್ನು ಕನಸಲ್ಲಿ ಅಳುವುದು ಅಂದ್ರೆ ನಿಮ್ಮ ಒಂದು ರೀತಿಯ ಆಸೆ ಈಡೇರಲಿದೆ ಅಂತ ಅರ್ಥ, ಅಥವಾ ಕೆಲಸದ ಸ್ಥಳದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ನೀವು ನಿರೀಕ್ಷಿಸಬಹುದು. ಇನ್ನು ನೀವು ಅವಿವಾಹಿತರಾಗಿದ್ದರೆ ಕನಸಲ್ಲಿ ಅಳುವುದನ್ನು ನೋಡಿದ್ರೆ ನೀವು ಸದ್ಯದಲ್ಲೇ ನಿಮ್ಮ ಮದುವೆಯ ಶುಭ ಸುದ್ದಿಯನ್ನ ಪಡೆಯುತ್ತೀರಾ ಅಂತ ಹೇಳ್ಬಹುದು. ಇನ್ನು ಕನಸಲ್ಲಿ ಸತ್ತ ಸಂಬಂಧಿಯೊಂದಿಗೆ ಅಳುವುದನ್ನು ನೀವು ನೋಡಿದ್ರೆ ಅದನ್ನು ಶುಭ ಅಂತ ಪರಿಗಣಿಸಲಾಗುವುದಿಲ್ಲ. ಈ ಕನಸು ಜೀವನದೊಂದಿಗೆ ಬರುವ ಬಿಕ್ಕಟ್ಟುಗಳನ್ನು ಸೂಚಿಸುತ್ತೆ ಮತ್ತು ನಿಮ್ಮ ಪೂರ್ವಜರು ನಿಮ್ಮ ಮೇಲೆ ಕೋಪಗೊಂಡಿದ್ದಾರೆ ಅಂತ ಕೂಡ ಇದು ಅರ್ಥೈಸುತ್ತೆ. ಇನ್ನು ಇದು ಜೀವನದಲ್ಲಿ ಮುಂಬರುವ ಸಮಸ್ಯೆಗಳ ಸಂಕೇತ ಕೂಡ ಹೌದು. ಅಂತಹ ಕನಸುಗಳು ನಿಮ್ಮ ಕೆಲವು ಕೆಲಸಗಳಿಗೆ ಅಡ್ಡಿಯಾಗಬಹುದು ಅಥವಾ ಯಾರೊಂದಿಗಾದರೂ ನಿಮ್ಮ ಸಂಬಂಧಕ್ಕೆ ಹಾನಿಯಾಗಬಹುದು ಎಂಬುದರ ಸಂಕೇತ. ಇನ್ನು ಎರಡನೆಯದಾಗಿ ಕಿರುಚಾಡುವುದರ ಬಗ್ಗೆ ಕನಸು. ಇನ್ನು ಯಾವುದೇ ಕಾರಣವಿಲ್ಲದೆ ನಿಮ್ಮ ಕನಸಲ್ಲಿ ಯಾರಾದರೂ ಕಿರುಚುತ್ತಿದ್ದರೆ ಅದು ಅಸಮಾಧಾನದ ಸಂಕೇತವಾಗಿರಬಹುದು. ಅಂತಹ ಕನಸುಗಳು ಎಚ್ಚರಿಕೆ ಅಥವಾ ಅಪಾಯದ ಸಂಕೇತ ಕೂಡ ಆಗಿರುತ್ತೆ. ಹೀಗಾಗಿ ಕನಸಿನ ವಿಜ್ಞಾನದ ಪ್ರಕಾರ ಕನಸಲ್ಲಿ ಅಳುವುದು ಮತ್ತು ಕಿರುಚುವುದನ್ನು ನೀವು ನೋಡುವುದು ಅಂದರೆ ನಿಮ್ಮ ಜೀವನದಲ್ಲಿ ಬರುವಂತಹ ಬದಲಾವಣೆಗಳು, ಸಂತೋಷ, ಸಂಕಟ ಮತ್ತು ಭಾವನೆಗಳನ್ನು ಇದು ಸೂಚಿಸುತ್ತೆ. ಈ ಚಿಹ್ನೆಗಳನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ನೀವು ನಿಮ್ಮ ಜೀವನದಲ್ಲಿ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಬಹುದು.